karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಮೊದಲನೇದಾಗಿ ಹ್ಯಾಪಿ ಬರ್ಡೇ ನಮ್ಮ ಕಡೆಯಿಂದ. ಇದು ತುಂಬಾ ಸ್ಪೆಷಲ್ ಬರ್ಡೇ.
Thank you.
ಕೆಲವು ವರ್ಷ ಬ್ರೇಕ್ ಹಾಕಿದ್ರಿ, ಬಟ್ ಇವಾಗ ತುಂಬಾ ಸೆಲೆಬ್ರೇಟ್ ಮಾಡ್ತಾ ಇರುವಂಥದ್ದು, ಜೊತೆಗೆ ಇಡೀ ಇಂಡಸ್ಟ್ರಿ ನಿಮ್ಗೆ ಸಾಥ್ ನೀಡಿರುವಂಥದ್ದು. ನಿಮ್ಮ ಮಾತು.
ನೀವಾಗಲೇ ಕೇಳಿದಾಗೆ ನಾನು ಯಾವ ವರ್ಷನೂ ಕೂಡ ಬರ್ತ್ಡೇ ಆಚರಿಸ್ಕೊಂಡಿದ್ದೇ ಇಲ್ಲ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇಂಡಸ್ಟ್ರಿಗೆ ಬಂದು 35 ವರ್ಷ ಆಯಿತು. ಅದೇನೋ ಅನ್ಸಿರ್ಲಿಲ್ವೋ, ಸಂದರ್ಭ ಬಂದಿರಲಿಲ್ವೋ ನನಗೆ ಗೊತ್ತಿಲ್ಲ. ಆದರೆ ಈ ಒಂದು 50 ವರ್ಷದಲ್ಲಿ ನನ್ನ ಮಗಳು ತುಂಬ ಹಠ ಮಾಡ್ತಾಯಿದ್ಲು, 50 ವರ್ಷ ಆಯಿತು ಬರ್ತ್ಡೇ ಮಾಡ್ಕೊ ಅಂತ. ಬಟ್ ನನಗೆ ಅದ್ರ ಬಗ್ಗೆ ಈಗಲೂ ಆಸಕ್ತಿ ಇಲ್ಲ. ನನಗೆ ಆಸಕ್ತಿ ಇದ್ದಿದ್ದು ಒಂದೇ, ಇಂಡಸ್ಟ್ರಿಗೆ ಬಂದು 35 ವರ್ಷ ಆಯಿತು. ನಾನು 15 ವರ್ಷದ ಹುಡುಗಿಯಾಗಿದ್ದಾಗ ಮಲ್ಲೇಶ್ವರಂ ಗರ್ಲ್ಸ್ ಹೈಸ್ಕೂಲ್ನಲ್ಲಿ ಓದ್ತಾ ಇದ್ದವಳನ್ನ ಸಿನಿಮಾ ಇಂಡಸ್ಟ್ರಿಗೆ ಕರ್ಕೊಂಡು ಬಂದು 35 ವರ್ಷ ನನ್ನನ್ನು ಬೆಳೆಸಿದೆ, ಅವಕಾಶ ಕೊಟ್ಟಿದೆ ಇಂಡಸ್ಟ್ರಿ. ಇವರೆಲ್ಲರಿಗೂ ಕರೆದು ಒಂದಿನ ಅವ್ರ ಜೊತೆ ಕೂತು ಊಟ ಮಾಡಿ ಅವ್ರಿಗೊಂದು ಕೃತಜ್ಞತೆ ಹೇಳಬೇಕು ಅನ್ನೋದು ನನ್ನ ಮನಸ್ಸಲ್ಲಿತ್ತು. ನಮ್ಮ ತಂದೆ ತಾಯಿ ಕಂಡಂಥ ಕನಸು ಇದು, ನಾನು ಇಂಡಸ್ಟ್ರಿಗೆ ಬರಬೇಕು ಅನ್ನೋದು. ಹಾಗಾಗಿ 35 ವರ್ಷ ಹೆಣ್ಮಕ್ಳಿಗಂತೂ ತುಂಬಾ ಅಪರೂಪದ ಒಂದು ಕ್ಷಣ ಇದು ಅಂತ ಹೇಳಬಲ್ಲೆ. ನನ್ನ ಪ್ರತಿ ಕಷ್ಟದ ಹಿಂದೆ ಭಗವಂತನ ಆಶೀರ್ವಾದ ಇತ್ತು, ನನ್ನ ಪ್ರತಿ ಗೆಲುವಿನ ಹಿಂದೆ ಅಭಿಮಾನಿಗಳ ಚಪ್ಪಾಳೆ ಇತ್ತು. ಇದೊಂದೇ ನನ್ನ ಆಸ್ತಿ ಅಂತ ಹೇಳ್ತೀನಿ. ಅದೇ ಶಿವಣ್ಣ ತುಂಬ ಸ್ಪೆಷಲ್ ನನಗೆ. ಶಿವಣ್ಣ ಬಂದಿದ್ದು, ನನ್ನನ್ನು ಯಾವುದೋ ಒಂದು ಹಳ್ಳೀಲಿ ನಾಟಕ ಕಂಪ್ನಿಯಲ್ಲಿ ನನ್ನನ್ನು ನೋಡಿದವರು ಇವತ್ತು ಕರ್ಕೊಂಡು ಬಂದು, ಅವ್ರನ್ನ ಕರ್ಕೊಂಡು ಬಂದಿದ್ದಕ್ಕೆ ನನಗೆ ಈ ಇಂಡಸ್ಟ್ರೀಲಿ 35 ವರ್ಷಗಳ ಕಾಲ ಈ ಜರ್ನಿ ಸಿಕ್ತು. ಶಿವಣ್ಣ ಇವತ್ತು ನನ್ನ ಏನೇನು ನೆಕ್ಸ್ಟ್ ಏನೇನು ಹೇಳ್ತೀರಿ, ಅರ್ಧ ಸೆಂಚುರಿ ಬಾರಿಸಿದ ಮೇಲೆ ಇನ್ನೊಂದು ಹೊಸ ಜೀವನ. ಅವತ್ತಿಗೂ ಕೂಡ ಶಿವಣ್ಣ ಇವತ್ತು ಜೊತೆಯಾಗಿದ್ದಿದ್ದು ನನಗೆ ತುಂಬಾ ಖುಷಿ ಆಯಿತು. ರವಿ ಸರ್ ಅವ್ರು ಶೂಟಿಂಗ್ ಬಿಟ್ಟು ಇಲ್ಲಿಗೆ ಬಂದಿದ್ದರು, ಅದೆಲ್ಲ ತುಂಬಾ ಖುಷಿ ಆಯಿತು. ದ್ವಾರಕೀಶಣ್ಣ ಬಂದಿದ್ದರೆ ಈ ಕ್ಷಣದಲ್ಲಿ ಅವ್ರು ಇದ್ದಿದ್ದಿದ್ರೆ ನನಗೆ ಹೆಚ್ಚು ಖುಷಿಯಾಗಿರೋದು. ಅವಳು ಪ್ಲ್ಯಾನ್ ಮಾಡಿದ್ದಷ್ಟೇ ಅದು. ಇಡೀ ಕಾರ್ಯಕ್ರಮನ ಹೀಗಿರಬೇಕು ಅಂತ ಎಲ್ಲ ಯಾರೂ ಇಲ್ಲ, ನಾನು ನನ್ನ ಮಗಳು ಇಬ್ಬರೇ ಕೂತ್ಕೊಂಡು ಪ್ಲ್ಯಾನ್ ಮಾಡಿದ್ದು. ನನ್ನ ಮಗಳಿಗೆ thanks ಹೇಳಬೇಕು, ಪಾಪ ಅವಳು ತುಂಬ ಸಾಥ್ ಕೊಟ್ಲು ನನಗೆ. ಸ್ಟೇಜಲ್ಲಿ ಅವಳು ಕೂಡ ಮುದ್ದಾಗಿ ಹಾಡಲು. Thank you ಕಂದ.
ಯಾವಾಗ ಲಾಂಚ್ ಮಾಡಬೇಕು ಅಂತ ಮ್ಯಾಮ್?
ಈಗಷ್ಟೇ ಅವಳು ಒಂದು ಆ್ಯಕ್ಟಿಂಗ್ ಕೋರ್ಸು ಅದೆಲ್ಲ ಮುಗಿಸ್ಕೊಂಡು ಬಂದಿದ್ದಾಳೆ. ಇನ್ಮೇಲೆ ಸ್ಕ್ರಿಪ್ಟ್ ಕೇಳ್ತೀನಿ.
ಸ್ಪೆಷಲ್ ಅನ್ಸಿದ್ದು ವಿಷ್ಣು ಸರ್ ಫೋಟೋನ, ಭಾವಚಿತ್ರನ ಹಾಕಿದ್ರಿ, ಅದು ಏನು ವಿಶೇಷತೆ? ಹೌದು, ಎಲ್ರಿಗೂ ಗೊತ್ತಾಗಿರೋ ಹಾಗೆ ಕರ್ನಾಟಕ ರತ್ನ ಪ್ರಶಸ್ತಿ ಅವರಿಗೆ ಬರಬೇಕಾದ್ರೆ ನೀವು ಓಡಾಡಿದ್ರಿ, ಅದೆಲ್ಲ ಹೊರತಾಗಿ ನಿಮ್ದೆಲ್ಲ ಹೌದು, ಅದೆಲ್ಲ ಆಯ್ತು.
ಕರ್ತವ್ಯನ
ಜೊತೆಗೆ ಇಲ್ಲಿ ಸ್ಪೆಷಲ್ ಆಗಿ ಹಾಕಿದ್ರಲ್ಲ, ಅದ್ರದ್ದು ಹೇಳಿ.
ವಿಷ್ಣು ಸರು ನಾನು ಒಂದೇ ಜನ್ಮದಿನವನ್ನು ಹಂಚ್ಕೊಳ್ತೀವಿ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಸೆಪ್ಟೆಂಬರ್ 18. ನನಗೆ ಅವ್ರ ಜೊತೆ ಕೆಲಸ ಮಾಡಿದ ದಿನಗಳಲ್ಲಿ ನಾವು ಒಟ್ಟಿಗೆ ಕೇಕ್ ಕಟ್ ಮಾಡಿದಂಥ ದಿನಗಳು ನನಗೆ ತುಂಬ ನೆನಪಿದೆ. ಇವತ್ತು ಅವರಿಗೆ 75ನೇ ಜನ್ಮದಿನ ಅನ್ನೋದು ತುಂಬ ತುಂಬ ವಿಶೇಷ.
ಇವತ್ತು ಅವರನ್ನ ಮೊದಲು ಜ್ಞಾಪಿಸ್ಕೊಂಡು ಅವರಿಗೆ ನಮನಗಳನ್ನ ಸಲ್ಲಿಸಿ ಆಮೇಲೆ ನಾನು ವೇದಿಕೆ ಹತ್ತಿದೆ. ಬಹುಶಃ ಹಾಗಿಲ್ಲದೆ ಹೋದರೆ ಅದು ಕಂಪ್ಲೀಟ್ ಆಗಲ್ಲ ಅಂತ ಅವ್ರ ಜೊತೆಗೆ ಆಚರಿಸ್ಕೊಳ್ತಾ ಇದ್ದೀನಿ ಅನ್ನುವಂಥ ಒಂದು ಭಾವ ನನ್ನಲ್ಲಿತ್ತು. ಅದಕ್ಕೋಸ್ಕರ ನಾನು ಹಾಗೆ ಆಚರಿಸ್ಕೊಂಡೆ.